ಸಮುದ್ರದಿಂದ ಹೊರಬಂದಂತಹ ಮುತ್ತು ಈ ಹನುಮಂತು. ಯಾರೂ ಅರಿಯದ ಊರಿನಲ್ಲಿ ಯಾರೂ ಅರಿಯದ ಒಬ್ಬ ವ್ಯಕ್ತಿ ಹನುಮಂತು ಲಮಾಣಿ. ಎಲ್ಲೋ ಚಿಣ್ಣೂರು ಭಡ್ನಿ ತಾಂಡದಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಕುರಿಗಳನ್ನು ಕಾಯುತ್ತಾ ಜೀವನ ಸಾಗಿಸುತ್ತಾ ಏನು ಅಲ್ಲಿ ಮಾರುತೇಶ್ವರನ ಹಾಡುಗಳನ್ನು ಭಜನೆಗಳನ್ನು ಮಾಡುತ್ತಾ ಆ ಊರಿಗಷ್ಟೇ ಸೀಮಿತವಾಗಿದ್ದಂತಹ ಹನುಮಂತು ಲಮಾಣಿ ಇಡೀ ಕರ್ನಾಟಕಕ್ಕೆ, ಇಡೀ ಭಾರತಕ್ಕೆ ಪರಿಚಯವಾಗಿದ್ದೇ ಈ ಸರಿಗಮಪ ಕಾರ್ಯಕ್ರಮದಿಂದ. ಏನು ಚಿಣ್ಣೂರು ಭಡ್ನಿ ಎನ್ನುವಂತಹ ಸಮುದ್ರದಲ್ಲಿ ಅವಿತಿದ್ದಂತಹ ಈ ಮುತ್ತನ್ನು ಸರಿಗಮಪ ವೇದಿಕೆಯಲ್ಲಿ ಹೆಕ್ಕಿ ತಂದಿದ್ದೇ ಈ ಜೀ ಕನ್ನಡ ವಾಹಿನಿಯರು. ಅಲ್ಲಿಂದ ಹನುಮಂತನ ಹಣೆ ಬರವೇ ಬದಲಾಗಿ ಹೋಯಿತು. ಕುರಿಗಳು ಎಲ್ಲೋ, ತನ್ನೂರು ಎಲ್ಲೋ, ತಾನೆಲ್ಲೋ ಎನ್ನುವಂಥ ಪರಿಸ್ಥಿತಿಯಲ್ಲಿ ಬೆಳೀತಾ ಬೆಳೀತಾ ಹೋಗಿ ಈಗ ಬಿಗ್ ಬಾಸನ್ನೇ ಗೆದ್ದು ಬಿಟ್ಟು ದೊಡ್ಡ ಮನೆಯಲ್ಲಿ, ದೊಡ್ಡ ವೇದಿಕೆಯಲ್ಲಿ ಭಾರತದ ಮಟ್ಟದಲ್ಲಿ ಹೆಸರು ಮಾಡಿದಂತಹ ಈ ವ್ಯಕ್ತಿ ಹನುಮಂತು ಲಮಾಣಿ ಸರ್ವೇ ಸಾಮಾನ್ಯ ವ್ಯಕ್ತಿಯಂತೂ ಅಲ್ವೇ ಅಲ್ಲ, ಸಾಧಾರಣ ವ್ಯಕ್ತಿಯಂತೂ ಅಲ್ವೇ ಅಲ್ಲ. ಯಾವುದೇ ರಿಯಾಲಿಟಿ ಶೋ ಇರಲಿ, ಎಂತಹ ಟಾಸ್ಕ್ಗಳೇ ಇರಲಿ, ಎಂತಹ ರಿಸ್ಕ್ಗಳೇ ಇರಲಿ, ಎಂತಹ ಅಡೆತಡೆಗಳೇ ಇರಲಿ, ಎಂತಹ ಸವಾಲುಗಳೇ ಇರಲಿ, ಮುಂದುಗಡೆ ಎಂತಹ ಘಟಾನುಘಟಿ ವ್ಯಕ್ತಿಯೇ ಇರಲಿ, ತನ್ನ ಆಟದ ಕೌಶಲ್ಯತೆಯಿಂದ ತನ್ನ ಹಾಡಿನ ಮೂಲಕವೇ ಉತ್ತರಗಳನ್ನು ಕೊಡುತ್ತಾ ಎಲ್ಲ ಟಾಸ್ಕ್ಗಳನ್ನು ಗೆದ್ದು ಇವತ್ತು ಭಾರತದ ಏನು ದೊಡ್ಡ ಬಿಗ್ ಬಾಸ್ ವೇದಿಕೆಯನ್ನು ಫಿನಾಲೆಯಲ್ಲಿ ಗೆದ್ದುಬಿಟ್ಟು ಇಡೀ ಭಾರತದ ಮಾತಾಗಿರುವಂತಹ ಹನುಮಂತು ಲಮಾಣಿಯವರನ್ನ ಕಲರ್ಸ್ ಕನ್ನಡದವರು ಬಿಟ್ಟು ಕೊಡದೆ ತದನಂತರದಲ್ಲಿ ಫೆಬ್ರವರಿ ಒಂದರಿಂದ ಸ್ಟಾರ್ಟ್ ಆದಂತಹ ಬಾಯ್ಸ್ ವರ್ಸಸ್ ಗರ್ಲ್ಸ್ ಎನ್ನುವಂತಹ ಏನು ರಿಯಾಲಿಟಿ ಶೋನಲ್ಲೂ ಕೂಡ ಆಯ್ಕೆ ಮಾಡಿಕೊಂಡ್ರು. ಒಂದು ವಾರ ಆ ಶೋನಲ್ಲಿ ಹನುಮಂತು ಲಮಾಣಿಯವರು ಆಡಿ ಇಡೀ ಕರ್ನಾಟಕದ ಜನರ ಮನಸ್ಸನ್ನು ಅಲ್ಲೂ ಕೂಡ ಗೆದ್ದರು. ಅದೇ ರೀತಿ ಆ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೆ ಒಂದು ಕಳೆನೂ ಬಂದಿತ್ತು. ಆದರೆ ತದನಂತರದಲ್ಲಿ ನಡೆದ ಎರಡು ವಾರಗಳ ಕಾರ್ಯಕ್ರಮದಲ್ಲಿ ಹನುಮಂತು ಲಮಾಣಿಯವರು ಭಾಗವಹಿಸಿರಲಿಲ್ಲ. ಅದಕ್ಕೆ ನೂರಾರು ಕಾರಣಗಳು, ಸಾವಿರಾರು ಊಹೆ ಊಹೆಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿವೆ. ಏನು ಜೀ ಕನ್ನಡದವರು ಕರ್ಕೊಂಬಿಟ್ರು, ಕಲರ್ಸ್ ಕನ್ನಡದವರು ಇವ್ರನ್ನ ಹೊರಗೆ ದಬ್ಬಿಟ್ರು ಅನ್ನುವಂಥ ಒಂದು ಮಾತಿದೆ. ಏನು ಆ ರಿಯಾಲಿಟಿ ಶೋ ಇದೆ ಬಾಯ್ಸ್ ವರ್ಸಸ್ ಗರ್ಲ್ಸ್, ಅದರಲ್ಲಿ ಹನುಮಂತಿಗೆ ಆಡೋಕ್ಕಾಗಲ್ಲ, ಅಲ್ಲಿ ಮುಗ್ಧತೆ ನಡೆಯಲ್ಲ, ಅಲ್ಲಿ ಕುಂತಲ್ಲೇ ಕುಂತು ಏನು ಮುಖವಾಡ ಹಾಕಿ ಗೆಲ್ತೀನ ಅಂದರೆ ಆಗಲ್ಲ, ಅದರಲ್ಲಿ ಹೆಣ್ಮಕ್ಳು ಇರ್ತಾರೆ, ಅವರ ಜೊತೆ ಹೋರಾಡಬೇಕಾಗತ್ತೆ, ಅವರ ಜೊತೆ ಕಾದಾಡಬೇಕಾಗತ್ತೆ, ಅಷ್ಟು ಈಜಿ ಹನುಮಂತಗೆ ಅಲ್ಲ ಅನ್ನುವಂಥ ಮಾತು ಕರ್ನಾಟಕದ ಹಲವು ಕಡೆಯಿಂದ ಕೇಳಿ ಬರುವ ಮಾತು. ಆ ಕೇಳಿ ಬರುತ್ತಿರುವಂತಹ ಮಾತು ಅದು ಕೇವಲ ಊಹಾಪೂಹ. ಆದರೆ ಹನುಮಂತು ಲಮಾಣಿಗೆ ಇವೆಲ್ಲ ಲೆಕ್ಕಕ್ಕಿಲ್ಲ.
ಸರಿಗಮಪ ವೇದಿಕೆಯಿಂದನೇ ಏನೋ ತನ್ನ ಕೌಶಲ್ಯತೆಯನ್ನು ತೋರಿಸಿಕೊಂಡು ಬಂದಿರುವಂತಹ ಹನುಮಂತು ಲಮಾಣಿಯವರನ್ನು ನಾ ಮುಂದು ತಾ ಮುಂದು ನನಗೆ ತನಗೆ ಎನ್ನುವಂಥ ಏನು ಪೈಪೋಟಿಯಲ್ಲಿ ಅವ್ರನ್ನ ಎಳೆಯೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಏನು ಆದರೂ ಕೂಡ ಹನುಮಂತು ಲಮಾಣಿಯವರು ಯಾವುದಕ್ಕೂ ಜಗ್ಗದೆ ಬಗ್ಗದೆ ತನಗೇನು ಅನಿಸುತ್ತೋ ತನಗೇನು ಬೇಕು ಅನ್ನುವಂಥ ಕೆಲಸಗಳನ್ನು ಮಾತ್ರ ಮಾಡ್ತಿರ್ತಾನೆ. ಬೇಕಾದಂಥ ಚಟುವಟಿಕೆಗಳನ್ನು ಮಾಡ್ತಿರ್ತಾನೆ, ತನಗೆ ಬೇಕಾದಂಥ ಶೋಗಳನ್ನು ಒಪ್ಕೊಳ್ತಿರ್ತಾನೆ. ಏನು ಟವಲ್ ಹಾಕ್ಕೊಂಡು ಲುಂಗಿ ಹಾಕ್ಕೊಂಡು ಇವನೇನು ಹಾಡ್ತಾನೆ, ಇವನೇನು ಬರ್ತಾನೆ, ಇವನೇನು ಮಾಡ್ತಾನೆ ಅನ್ನುವಂಥ ಮಾತು ಏನು ಸರಿಗಮಪ ವೇದಿಕೆಯಲ್ಲಿ ಹನುಮಂತು ಲಮಾಣಿಯವರು ಬಂದಾಗ ಇತ್ತು. ಆ ಸರಿಗಮಪ ನಡೀತಾ ನಡೀತಾ ನಡೀತಾನೆ ವಾತಾವರಣನೇ ಬದಲಾಗಿ ಹೋಯಿತು. ಎಂಥ ಘಟಾನುಘಟಿಗಳು, ಕ್ಲಾಸಿಕ್ ಸಿಂಗರ್ಗಳು ಯಾರ್ಯಾರು ಇದ್ದರೂ ಕೂಡ ಹನುಮಂತು ಲಮಾಣಿ ಮುಂದೆ ನಿಲ್ಲಕ್ಕಾಗ್ತಿರ್ಲಿಲ್ಲ. ಹಾಗೆ ಬೆಳೆದ್ಬಿಟ್ಟ ಬೆಳೆದ್ಬಿಟ್ಟ ಸರಿಗಮಪದಲ್ಲಿ ರನ್ನರಪ್ ಆದ ನಂತರ ಇನ್ನೂ ನಾಲ್ಕೈದು ರಿಯಾಲಿಟಿ ಶೋಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಏನು ಜೀ ಕನ್ನಡದಲ್ಲೇ ಭಾಗವಹಿಸಿ ಹೆಸರು ಮಾಡಿದಂಥ ಹನುಮಂತು ಲಮಾಣಿಯವರಿಗೆ ತದನಂತರದಲ್ಲಿ ಸಿಕ್ಕಿದ್ದ ದೊಡ್ಡ ವೇದಿಕೆಯೇ ಬಿಗ್ ಬಾಸ್ ವೇದಿಕೆ. ಅದನ್ನು ಗೆದ್ದುಕೊಂಡು ಏನು ಬಂದಂಥ ಹನುಮಂತು ಲಮಾಣಿಯವ್ರನ್ನ ಯಾರೂ ಬಿಡೋಕ್ಕಾಗಲಿಲ್ಲ. ಈ ಮಧ್ಯೆ ಹನುಮಂತು ಲಮಾಣಿಯಿಂದ ಏನು ಜೀ ಕನ್ನಡಕ್ಕೆ, ಕಲರ್ಸ್ ಕನ್ನಡಕ್ಕೆ ಟಿ ಆರ್ ಪಿ ರೇಟಿಂಗಲ್ಲಿ ಜಿದ್ದಾಜಿದ್ದಿ ನಡೆದಾಗ ಬಿಗ್ ಬಾಸ್ ಮೂಲಕ ಹನುಮಂತು ಲಮಾಣಿಯವರು ಕಲರ್ಸ್ ಕನ್ನಡದ ಟಿ ಆರ್ ಪಿ ರೇಟನ್ನು ಜಾಸ್ತಿ ಮಾಡಿದಂತಹ ವ್ಯಕ್ತಿ, ಜೀ ಕನ್ನಡದ ಟಿ ಆರ್ ಪಿ ರೇಟ್ ಕಡಿಮೆ ಆಗ್ತಾ ಹೋಗ್ತಿರುವಂತಹ ಪರಿಸ್ಥಿತಿಯಲ್ಲಿ ಬಿಗ್ ಬಾಸ್ ಬೆತ್ಕೊಂಡು ಏನು ಬಿಗ್ ಬಾಸ್ ಗೆದ್ದ ನಂತರ ನಿಧಾನವಾಗಿ ಜೀ ಕನ್ನಡದ ಕಡೆ ವಾಲಿದ್ದಾನೆ ಅಂತಲೇ ಇಡೀ ಕರ್ನಾಟಕದ ಜನ ಮಾತಾಡ್ಕೊಳ್ತಾ ಇದ್ದರು. ಆದರೆ ಇದೆಲ್ಲ ಸುಳ್ಳು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲೋ ಒಂದು ಕಡೆ ಅನುಮಾನವೂ ಇದೆ. ಯಾಕಂದರೆ ಎಲ್ಲೋ ಇದ್ದಂಥ ವ್ಯಕ್ತಿಯನ್ನು ಹೊರತಂದು ಜಗತ್ತಿಗೆ ಪರಿಚಯ ಮಾಡಿಸಿ ಬೆಳೆಸಿದಂಥ ವೇದಿಕೆ ಸರಿಗಮಪ ವೇದಿಕೆ ಜೀ ಕನ್ನಡ ವಾಹಿನಿ. ಆದರೆ ಎಲ್ಲೋ ಯಾವುದೋ ವಾಹಿನಿಯಲ್ಲಿ ಬೆಳೀತಿದ್ದಂಥ ಹನುಮಂತು ಲಮಾಣಿ ಆ ಚಾನಲ್ಗೆ ಟಿ ವಿ ರೇಟ್ ಜಾಸ್ತಿ ಆದಾಗ ಬೇರೆ ಚಾನಲ್ನವರು, ಮಾತೃ ಚಾನಲ್ನವರು ಅವನ ಮೇಲೆ ಕಣ್ಣಿಟ್ಟಿದ್ದಂತೂ ಸುಳ್ಳಲ್ಲ. ಆ ಕಾರಣದಿಂದನೂ ಇವರು ಅಲ್ಲಿಂದ ಏನು ಯಾವುದು ಆ ರಿಯಾಲಿಟಿ ಶೋ ಬಾಯ್ಸ್ ವರ್ಸಸ್ ಗರ್ಲ್ಸ್ಲಿಂದನೂ ಹೊರ ಬಂದಿರ್ಬೋದು ಅನ್ನುವಂಥ ಇನ್ನೊಂದು ಮಾತು ಕೂಡ ನಿಜ ಅನಿಸುತ್ತೆ. ಪ್ರತಿಭಾವಂತ ಇರುವಂಥ ಹನುಮಂತು ಲಮಾಣಿಯವ್ರನ್ನ, ಟಿ ಆರ್ ಪಿ ಕಿಂಗ್ ಆಗಿರುವಂಥ ಹನುಮಂತುರವ್ರನ್ನ ಯಾವ ಟಿ ವಿ ಚಾನಲ್ನವರು ಕೂಡ ಅಷ್ಟು ಈಸಿಯಾಗಿ ಹೊರದಬ್ಬಕ್ಕಾಗಲ್ಲ. ಆಗಲೇ ಜನ ಯಾರ್ಯಾರು ಏನೇನೋ ಹೇಳ್ತಾಯಿದ್ರು ಸೋಷಿಯಲ್ ಮೀಡ್ಯಾಗಳಲ್ಲಿ, ಏನು ಕಲರ್ಸ್ ಕನ್ನಡದವರು ಅವ್ರನ್ನ ಹೊರಗೆ ದಬ್ಬಿಟ್ರು, ಅವನಿಗೆ ಆಡೋಕ್ಕಾಗಲ್ಲ ಆ ರಿ ಬಾಯ್ಸ್ ವರ್ಸಸ್ ಗರ್ಲ್ನಲ್ಲಿ, ಆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಆಡೋಕ್ಕಾಗಲ್ಲ, ಅದಕ್ಕೆ ಬಿಟ್ಬಿಟ್ಟಿದ್ದಾನೆ ಅನ್ನುವಂಥ ಹಲವಾರು ಊಹಾಪೂಹಗಳು ಎಲ್ಲ ಕೇವಲ ಕಾಲ್ಪನಿಕ.
ಯಾಕಂದರೆ ಹನುಮಂತು ಲಮಾಣಿಗೆ ಮೊದಲೇ ಹೇಳಿದ್ದೀನಿ ಒಂದು ಮಾತು, ಎಂಥ ವೇದಿಕೆ ಇರಲಿ, ಎಂಥ ಟಾಸ್ಕ್ ಇರಲಿ, ಎಂಥ ಪರಿಸ್ಥಿತಿ ಇರಲಿ, ಎಂಥ ಅಡೆತಡೆಗಿರಲಿ, ಎಲ್ಲವನ್ನು ಮೆಟ್ಟಿ ಗೆದ್ದು ಬರುವಂಥ ಕೆಪಾಸಿಟಿ, ಆ ಚಾಣಾಕ್ಷತನತೆ ಹನುಮಂತನ ಹತ್ರ ಇದೆ. ಹಾಗಾಗಿ ಅವನು ಯಾವುದೇ ವೇದಿಕೆಗೆ ಹೆದರಲ್ಲ, ಯಾವುದೇ ಕಾರ್ಯಕ್ರಮಕ್ಕೆ ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ, ಆಡ್ತಾನೆ, ತನ್ನ ಮನೋಸ್ಥೈರ್ಯವನ್ನು ಗಟ್ಟಿ ಮಾಡಿಕೊಂಡು ಗೆದ್ದು ಬರ್ತಾನೆ ಅಂತ ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾರ್ಯಾರು ಅವನ ಬಗ್ಗೆ ಕೆಟ್ಟ ಮಾತುಗಳನ್ನು ಆಡಿದರು, ಅವನಿಗೆ ಆಡೋಕ್ಕಾಗಲ್ಲ ಅಂತ ಯಾರು ಹೇಳಿದರು ಹೇಳಿದಿರು ಅವರಿಗೆ ಈ ಉತ್ತರವನ್ನು ಕೊಡ್ತಾ ಇದ್ದೀನಿ. ಹನುಮಂತು ಲಮಾಣಿ ಆಡದ ಆಟ ಇಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂಥ ಒಂದು ಹಳ್ಳಿಯಲ್ಲಿ ಮಾತಿದೆ, ಅದು ನಿಮಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ. ಹನುಮಂತು ಆಡದ ಆಟ ಇಲ್ಲ, ಅವನು ಆಡದ ಟಾಸ್ಕ್ ಇಲ್ಲ, ಅವನು ಗೆಲ್ಲದ ಶೋಗಳಿಲ್ಲ, ಅವನು ಗೆಲ್ಲದೇ ಇರುವಂತಹ ಮನಸ್ಸುಗಳು ಈ ಕರ್ನಾಟಕ ಭಾರತದಲ್ಲಿಲ್ಲ. ಎಲ್ಲೆಲ್ಲೂ ಗೆದ್ಕೊಂಡು ಬಂದಿರುವಂಥ ಹನುಮಂತು ಲಮಾಣಿಗೆ ಯಾವ ಟಾಸ್ಕು, ಯಾವ ಶೋನು, ಯಾವ ರಿಯಾಲಿಟಿ ಆಟನೂ ಅವನಿಗೆ ಸಮ ಅಲ್ಲ ಅಂತಲೇ ಹೇಳ್ಬೋದು. ಎಲ್ಲ ನೀರು ಕುಡಿದಷ್ಟು ಸುಲಭ ಅವನಿಗೆ ಅಂತಾನೆ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಆದರೆ ಪ್ರಸ್ತುತ ಹನುಮಂತು ಲಮಾಣಿಯವರು ತನ್ನ ಹಳೆಯ ಕೆಲ ಒಪ್ಪಂದಗಳನ್ನು, ಕೆಲ ಕಾರ್ಯಕ್ರಮಗಳನ್ನು, ತನ್ನ ಕೆಲ ಏನು ಏನೋ ಮನೆಯ ವಿಚಾರಗಳಿಗೋಸ್ಕರ, ತನ್ನ ವೈಯಕ್ತಿಕ ಕೆಲಸ ಕಾರ್ಯಗಳಿಗೋಸ್ಕರ ಉತ್ತರ ಕರ್ನಾಟಕದಲ್ಲಿ ಇದ್ದಾನೆ ಅನ್ನುವಂಥ ಒಂದು ಮಾತಿದೆ. ಹಲವಾರು ಕಡೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾನೆ, ನಾವು ಕೂಡ ನೋಡ್ತಾ ಇದ್ದೀವಿ. ಇದು ಹನುಮಂತನ ಲಮಾಣಿ. ಆದರೆ ನಾವು ಒಂದು ಮಾತು ನಿಮ್ಮ ರೀತಿಯಲ್ಲೇ ನಾನು ಒಂದು ಹೇಳಬೇಕಂದ್ರೆ, ಬಿಗ್ ಬಾಸನ್ನು ಗೆದ್ದಂತಹ ಹನುಮಂತು ಲಮಾಣಿಯವರಿಗೆ ಈ boys versus girls reality show ಬೇಕಾಗಿಲ್ಲ. ಅವನಿಗೆ ಇನ್ನೂ ಭಾರತ ಮಟ್ಟದಲ್ಲಿ ದೊಡ್ಡ ದೊಡ್ಡ ವೇದಿಕೆಗಳು ಸಿಗುವ ಹಂತದಲ್ಲಿವೆ. ಬಿಗ್ ಬಾಸ್ಗಿಂತನೂ ಇನ್ನೂ ಒಳ್ಳೆಯ ಚಾನ್ಸ್ಗಳು ಅವನಿಗೆ ಬರಲಿವೆ. ನಿಜವಾಗಿ ಹೇಳಬೇಕಂದ್ರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಹನುಮಂತನಿಗೆ ತಕ್ಕ ಆಟ ಅಲ್ಲ. ಹಾಗಾಗಿ ಹನುಮಂತು ಅದರಲ್ಲಿ ಆಡಬಾರ್ದು ಅನ್ನುವಂಥದ್ದು ಅಭಿಮಾನಿಗಳ ಒಂದು ಏನು ನಿರೀಕ್ಷೆ ಇದೆ, ಮಾತಿದೆ, ಅದು ಕೂಡ ನಿಜ. ಯಾಕಂದರೆ ಹನುಮಂತು ಲೆವೆಲಿನ ಆಟ ಅದಲ್ಲ, ಅವನ ಆಟನೇ ಬೇರೆ. ಸಮುದ್ರಕ್ಕೂ ಸಾವಿರ ಫೀಟು, ಕೋಟಿ ಫೀಟ್ ಅಂತೀವಲ್ಲ ಎತ್ತರ, ಆ ಎತ್ತರದ ವ್ಯಕ್ತಿ ಹನುಮಂತು ಲಮಾಣಿ. ಸರಿಗಮಪ ವೇದಿಕೆ ಆ ಥರ ಇತ್ತು, ಬಿಗ್ ಬಾಸ್ ಆ ಥರ ಇತ್ತು. ಆದರೆ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನು ಮಾನ ಮರ್ಯಾದೆ ಇಲ್ಲದಂಥ, ಬರೀ ಥೂ ಥೂ ಎನ್ನುವಂಥ ಏನು ಹರಟೆ ಹೊಡಿತಿರುವಂಥ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ತೀರಾ ಕೀಳು ಮಟ್ಟದ ರಿಯಾಲಿಟಿ ಶೋ ಅಂತಲೇ ಹೇಳ್ಬೋದು. ಯಾಕಂದರೆ ಅದರಲ್ಲಿ ಏನಿದೆಯೋ ಗೊತ್ತಿಲ್ಲ, ಏನು ಆಡ್ತಾ ಇದ್ದಾರೋ ಗೊತ್ತಿಲ್ಲ, ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಕೂತಿರ್ತಾರೆ, ಯಾವುದೇ ಒಂದು ಸಮಸ್ಯೆ ಇದೆ ಹೇಳೋಕ್ಕಾಗಲ್ಲ, ಸರಿಯಾದ ಟಾಸ್ಕ್ಗಳಿಲ್ಲ, ಥೂ ಥೂ ಅಂತ ಉಗುಳಿ ಕ್ಯಾಕರ್ಸಿ ಉಗುಳೋದು ಬಿಟ್ಟರೆ ಅಲ್ಲೇನೇನೂ ಇಲ್ಲ. ಹಾಗಾಗಿ ಆ ಶೋ ಕೂಡ ಡಬ್ ಹಾಕ್ಕೊಂಡು ಬೀಳೋದ್ರಲ್ಲಿ ಸಂದೇಹನೇ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಈಗ ಮತ್ತೆ ಕಲರ್ಸ್ ಕನ್ನಡದವರು ಹನುಮಂತು ಲಮಾಣಿಯನ್ನು ಎಳ್ಕೊಂಬರೋಕ್ಕೆ ಟ್ರೈ ಮಾಡ್ತಿದ್ದಾರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೆ ಅಂತಲೇ ಹೇಳ್ಬೋದು. ಇದ್ಯಾವುದಕ್ಕೂ ಹನುಮಂತು ಲಮಾಣಿಯವರು ಬಗ್ಗದೆ ಅದರಲ್ಲಿ ಬರದೇ ಇರುವುದು ಒಳ್ಳೆಯದಂತಾನೆ ನನ್ನ ಅಭಿಪ್ರಾಯ ಕೂಡ. ಸಿನಿಮಾಗಳಲ್ಲಿ ಅವಕಾಶ ಸಿಗ್ಬೋದು, ನಿಮಗೆ ಹೀರೋ ಆಗಿ ನಟಿಸುವಂತಹ ಒಂದು ಕೆಪಾಸಿಟಿ ಕೂಡ ಇದೆ. ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಹಾಡು ಹಾಡುವಂಥ ಕೌಶಲ್ಯತೆ, ಕಂಠ ಮು ನಿಮ್ಮಲ್ಲಿ ಆ ಸಿಹಿ ಕೂಡ ಇದೆ ನಿಮ್ಮ ಕಂಠದಲ್ಲಿ, ನಿಮ್ಮ ಹಾಡಿನಲ್ಲಿ. ನಿಮ್ಮ ಹಾಡಿನಲ್ಲಿಯೇ ಇಡೀ ಜಗತ್ತನ್ನು ಮರೆಸುವಂತಹ ಒಂದು ಮಾಂತ್ರಿಕತೆ ಇದೆ. ಹಾಗಾಗಿ ಈ ಶೋ ಬಿಟ್ಟು ಮುಂದೆ ಒಳ್ಳೆಯ ಫ್ಯೂಚರ್ ಇದೆ, ಆ ಫ್ಯೂಚರ್ನ ಹುಡ್ಕೊತ ಹೋಗಿ ಸಿನಿಮಾಗಳಲ್ಲಿ ಅವಕಾಶಗಳನ್ನು ಪಡಿಬೇಕಂತ ನಾವು ಕೋರ್ಕೊಳ್ತಾ ಇದ್ದೀವಿ ಹನುಮಂತು ಲಮಾಣಿಯವರ ಅಭಿಮಾನಿಯಾಗಿ. ಹಾಗೆ ನಿಮಗೆ ಯಾರಾದರೂ ಒಳ್ಳೊಳ್ಳೆ ಡೈರೆಕ್ಟ್ರು, ಪ್ರೊಡ್ಯೂಸರ್ಗಳು ಸಿಗ್ಬೋದು, ನಿಮಗಾಗಿ ಒಳ್ಳೆಯ ಸಿನಿಮಾಗಳನ್ನು ಮಾಡಬೇಕು, ನಿಮ್ಮನ್ನು ಹೀರೋ ಮಾಡಬೇಕು ಅನ್ನುವಂಥ ಏನೋ ಒಂದು ಯೋಚನೆಯೂ ಇರ್ಬೋದು. ಅದಕ್ಕೋಸ್ಕರ ವೇಟ್ ಮಾಡಿ, ನಿಮಗೆ ಆ ಅವಕಾಶ ಸಿಗುತ್ತೆ. ನೀವು ಒಬ್ಬ ದೊಡ್ಡ ಮಟ್ಟದಲ್ಲಿ ಇನ್ನು ಬೆಳೆಯುವಂಥ ನಿಮಗೆ ಅವಕಾಶ ಇದೆ. ಆದರೆ ಈ ಮಂತ್ರದ ಬಣ್ಣದ ಲೋಕದಲ್ಲಿ ಮಾತ್ರ ಹುಷಾರಾಗಿರಿ, ಯಾವುದಕ್ಕೂ ಬಗ್ಗಬೇಡಿ, ಜಗ್ಗಬೇಡಿ, ಕುಗ್ಗಬೇಡಿ. ಮೋಸಗಾರರು, ವಂಚಕರು ಎಲ್ಲ ರೀತಿಯಿಂದನೂ ಇರ್ತಾರೆ. ಎಲ್ಲರನ್ನೂ ನೀವು ಹಿಮ್ಮಟ್ಟಿ ಮುಂದೆ ಬೆಳಿಬೇಕಾಗತ್ತೆ. ಆದರೆ ರಾಜಕೀಯದಲ್ಲಂತೂ ಬರಬೇಡಿ ಅನ್ನುವಂಥ ಒಂದು ಸಲಹೆಯನ್ನು ನಿಮಗೆ ಕೊಡ್ತಾ ಇದ್ದೀವಿ ಹನುಮಂತು ಲಮಾಣಿಯವರೇ. ನಾನು ಒಬ್ಬ ನಿಮ್ಮ ಅಭಿಮಾನಿಯಾಗಿ. ಹಾಗಾಗಿ ರಾಜಕೀಯ ಬಿಟ್ಟು ನಿಮ್ಮ ಏನು ಫೀಲ್ಡ್ ಇದೆ, ಎಂಟರ್ಟೈನ್ಮೆಂಟ್ ಫೀಲ್ಡ್, ಅದರಲ್ಲೇ ಮುಂದುವರಿರಿ. ಒಳ್ಳೊಳ್ಳೆ ಸಿನಿಮಾಗಳು ಸಿಗ್ಬೋದು, ನೀವು ಮಾಡಿ ಸಿನಿಮಾಗಳನ್ನು ಮಾಡಿ ಬೆಳ್ಳಿಯ ಪರದೆ ಮೇಲೆ ಹೋಗಿ. ಬರೀ ಚಿಕ್ಕ ಪದ ಪರದೆ ಬೇಡ, ದೊಡ್ಡ ಪರದೆಯಲ್ಲೂ ನೀವು ಆಕ್ರಮಣ ಮಾಡಿಕೊಂಡು ಇಡೀ ಕರ್ನಾಟಕವನ್ನು ಮನರಂಜನೆ ನೀಡಿ ಅಂತ ನಾವು ಹೇಳ್ತಾ ಇದ್ದೀವಿ. ನಿಮಗೋಸ್ಕರ ದೊಡ್ಡ ದೊಡ್ಡ ನಿರ್ಮಾಪಕರು ಇರ್ಬೋದು, ಅವ್ರನ್ನೆಲ್ಲ ವೇಟ್ ಮಾಡಿ, ಹಾಗಾದರೆ ನಿಮಗೆ ಚಾನ್ಸ್ ಸಿಗುತ್ತೆ. ಸುಮ್ಮ ಸುಮ್ಮನೆ ಅವಸರಪಟ್ಟು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಮುಂದೆ ಒಳ್ಳೆಯ ಅವಕಾಶಗಳನ್ನು ಕಳ್ಕೋಬೇಡಿ ಅನ್ನುವಂಥ ಒಂದು ಸಲಹೆಯನ್ನು ನಿಮಗೆ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಇದಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋಂಥದ್ದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಒತ್ಕೊಂಡು ಬರುವ ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ. ಈಗ ಯಾರು ನನ್ನ ಸಬ್ಸ್ಕ್ರೈಬರ್ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡಿ, ನನ್ನನ್ನು ಬೆಳೆಸಿ ಹರಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳನ್ನು ಹೇಳ್ತಾ ಮುಂದೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳು ಬರೋವಿದ್ದಾವೆ. ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.